ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಗ್ರಾಮೀಣ ಭಾಗದ ಮಧ್ಯಮ ವರ್ಗ ರೈತರ ಜೀವನಾಡಿ ಎಂದೇ ಬಿಂಬಿತವಾಗಿರುವ ಹುಲ್ಲೋಳಿ ಅರಿಹಂತ್ ಸೌಹಾರ್ದ ಬ್ಯಾಂಕಿನ 2024-25ನೇ ಆರ್ಥಿಕ ಸಾಲಿನಲ್ಲಿ 5.72 ಕೋಟಿ ನಿವ್ವಳ ಲಾಭ. ಬ್ಯಾಂಕಿನ ಅಧ್ಯಕ್ಷ ಭರಮಪ್ಪ ಚೌಗಲ ಮಾಧ್ಯಮ ಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ಯಾಂಕಿನ ಅಧ್ಯಕ್ಷ ಭರಮಪ್ಪ ಚೌಗಲ, ಪ್ರಧಾನ ಕಾರ್ಯದರ್ಶಿ ಆನಂದ್ ಚೌಗಲ ಮಾತನಾಡಿ, 25 ವರ್ಷದ ಬೆಳ್ಳಿ ಹಬ್ಬ ಪೂರೈಸಿ ಗ್ರಾಮೀಣ ಭಾಗದ ಜನರ ಜನ ಸ್ನೇಹಿ ಖ್ಯಾತಿ ಪಡೆದ ಹುಲ್ಲೋಳಿ ಅರಿಹಂತ ಸೌಹಾರ್ದ ಸಹಕಾರಿ ಸಂಘ 18,543 ಸದಸ್ಯರನ್ನ ಹೊಂದಿದ್ದು, ಗ್ರಾಮೀಣ ಭಾಗದ ರೈತರ, ಮಧ್ಯಮ ವರ್ಗದವರ ಬೇಡಿಕೆಗಳ ಅನುಗುಣವಾಗಿ ಆರ್ಥಿಕತೆ ಪುನರುಜ್ಜೀವನಗೊಳಿಸಲು, ಸದಸ್ಯರ ಸರ್ವತೋಮುಖ ಬೆಳವಣಿಗೆಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವ ಮೂಲಕ 327 ಕೋಟಿ ದುಡಿಯುವ ಬಂಡವಾಳದೊಂದಿಗೆ 1992 ಕೋಟಿ ಒಟ್ಟು ವಹಿವಾಟ ಮಾಡುವ ಮೂಲಕ 2024-25ನೇ ಸಾಲಿನಲ್ಲಿ 5.72 ಕೋಟಿ ನಿವ್ವಳ ಲಾಭ ಬಂದಿದ್ದು, ಬ್ಯಾಂಕಿನ ಪ್ರಗತಿಗೆ ಸಿಬ್ಬಂದಿಗಳ, ಸದಸ್ಯರ ಸಹಕಾರ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಭರಮಪ್ಪ ಚೌಗಲ, ಉಪಾಧ್ಯಕ್ಷರಾದ ಬಾಹುಬಲಿ ನಾಗನೂರಿ, ಆಡಳಿತ ಮಂಡಳಿ ನಿರ್ದೇಶಕರಾದ ರವೀಂದ್ರ ಚೌಗಲ, ಜಯಪಾಲ್ ಚೌಗಲ, ಮಾಯಪ್ಪ ಹೊಳ್ಯಾಪಗೋಳ್, ರಾಮಪ್ಪ ಗೋಟೂರಿ, ಜೀನಪ್ಪ ಸಪ್ಸಾಗರ್, ಅಶೋಕ್ ಚೌಗಲ, ಪ್ರಕಾಶ್ ಚೌಗಲ, ಪದ್ಮನಾಭ್ ಚೌಗಲ, ಬಾಬು ಅಕಿವಾಟೆ, ಶ್ರೀಮತಿ ಶ್ರುತಿ ಪಾಟೀಲ್, ಸುಮಜಿ ಚೌಗಲ, ಅರುಣ್ ಚೌಗಲ, ಬಸವರಾಜ್ ಪಾಟೀಲ್, ಬಾಳಪ್ಪ ಸಂಕೇಶ್ವರಿ, ಪ್ರಧಾನ ಕಾರ್ಯದರ್ಶಿ ಆನಂದ್ ಚೌಗಲ, ಆಂತರಿಕ ಲೆಕ್ಕ ಪರಿಶೋಧಕ ಮಹಾವೀರ್ ಚೌಗಲ ಸೇರಿದಂತೆ ಎಲ್ಲ ಆಡಳಿತ ಮಂಡಳಿ ವರ್ಗದವರು, ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, ಪ್ರಜಾರಾಜ್ಯ ಕನ್ನಡ ನ್ಯೂಸ್, ಹುಲ್ಲೋಳಿ.
ಮ್ಯಾನೇಜರ್ ಈಗಾಗಲೇ ತಮ್ಮನ್ನು ಸ್ವಾಗತಿಸಿದಂತೆ, ಈ ಒಂದು ನಮ್ಮ ಅರಿಹಂತ ಸೌಹಾರ್ದ ಸಹಕಾರ ಸಂಘ ಸಂಸ್ಥೆ ಹುಲ್ಲೋಳಿ ಇದು ಸುಮಾರು 18,543 ಸದಸ್ಯರು ಒಳಗೊಂಡಿರ್ತಕ್ಕಂಥ ಒಂದು ಸಮೂಹದ ಸಂಸ್ಥೆ. ಇಷ್ಟು ಜನರ ಜೊತೆಗೆ ನಾವು ಆರ್ಥಿಕ ಸೇವೆಯನ್ನು ಮಾಡ್ಕೊಳ್ತಾ, ಅವರೊಟ್ಟಿಗೆ ನಾವೆಲ್ಲ ಇದ್ದು, ಅವರ ಕ್ಷೇಮ ಸಮಾಚಾರಕ್ಕಾಗಿ ಹಾಗೂ ಅವರ ಆರ್ಥಿಕವಾಗಿ ಬೆಂಬಲ ಕೊಡ್ತಾ, ಆ ಕುಟುಂಬ ಕ್ಷೇಮಕ್ಕಾಗಿ ನಮ್ಮ ಸಂಸ್ಥೆ ಅವರ ಬೆನ್ನೆಲುಬಿದೆ. ಸುಮಾರು 18,543 ಒಳ್ಳೆ ನಮ್ಮ ಸಂಸ್ಥೆಯ ಅಭಿಮಾನಿಗಳು ನಮ್ಮ ಸದಸ್ಯರಾಗಿರ್ತಾರೆ ಅಂತ ಹೇಳಿ ಸಂತೋಷ ಪಡ್ತೇವೆ. ಹಾಗೆಯೇ ನಮ್ಮ ಸಂಸ್ಥೆಯ ಒಂದು ಷೇರು ಬಂಡವಾಳವು 118 ಕೋಟಿ ಇದ್ದು, ಕಾಯ್ದಿಟ್ಟ ನಿಧಿ ಮತ್ತು ಇತರ ನಿಧಿಗಳು 30 ಕೋಟಿ, ಠೇವುಗಳು 297 ಕೋಟಿಯಾಗಿದ್ದು, ಸಾಲಗಳನ್ನು 214 ಕೋಟಿ ಸಾಲವನ್ನು ವಿತರಣೆಯಾಗಿದೆ. ಗುಂತಾವಣಿಯಾಗಿ 114 ಕೋಟಿ ವಿವಿಧ ವಿವಿಧ ಕಡೆ ನಾವು ಗುಂತಾವಣಿ ಮಾಡಲಾಗಿದ್ದು, ದುಡಿಯುವ ಬಂಡವಾಳವು 327 ಕೋಟಿಯಾಗಿದ್ದು, ಸುಮಾರು ಒಟ್ಟು ವಹಿವಾಟು 1992 ಕೋಟಿ ವಹಿವಾಟು ಇದ್ದು, ನಿವ್ವಳ ಲಾಭವಾಗಿ ಈ ವರ್ಷ ನಮಗೆ 5 ಕೋಟಿ 72 ಲಕ್ಷ ಲಾಭವನ್ನು ನಮ್ಮ ಸಂಸ್ಥೆ ಹೊಡೆದಿದೆ ಅಂತ ಹೇಳಿ ನಾನು ಹೆಮ್ಮೆ ಪಡ್ತೀನಿ.
ಹಾಗೆ ಲಾಭಾಂಶವಾಗಿ ಪ್ರತಿ ವರ್ಷವೂ ಕೂಡ ನಮ್ಮ ಲಾಭದಲ್ಲಿ ಏರಿಳಿತ ಆದರೂ ಕೂಡ ನಮ್ಮ ಸದಸ್ಯರ ಹಿತಕ್ಕಾಗಿ ಹಾಗೂ ಸಂಸ್ಥೆಯ ಅಭಿಮಾನಕ್ಕಾಗಿ ನಾವು ಅವರಿಗೆ ಪ್ರತಿ ವರ್ಷದಂತೆ 25% ನಾವು ಅವರಿಗೆ ಲಾಭಾಂಶ ಕೊಡಲಿಕ್ಕೆ ನಮ್ಮ ಆಡಳಿತ ಮಂಡಳಿ ಒಪ್ಪಿದೆ ಅಂತ ಹೇಳಿ ನಾನು ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಾಲ ಮತ್ತು ಬಡ್ಡಿ ವಸೂಲಾತಿಯಲ್ಲಿ 97.5 ಅಂದರೆ 50% ನಾವು ಸಾಲ ವಸೂಲಾತಿಯಲ್ಲಿ ಕೂಡ ನಾವು ಮೇಲೆಗೆ ಸಾಧಿಸಿದ್ದೇವೆ. ಈಗ ಈ ರೀತಿಯಾಗಿ ನಮ್ಮದು ಮುಖ್ಯ ಕಚೇರಿಯನ್ನು ಒಳಗೊಂಡು 10 ಶಾಖೆಗಳನ್ನು ಹೊಂದಿರತಕ್ಕಂಥ ಈ ನಮ್ಮ ಸಂಸ್ಥೆಯು ಜನರ ಒಂದು ಆರ್ಥಿಕ ಬೆನ್ನೆಲುಬಾಗಿ ನಿಂತು ಸಾಮಾಜಿಕ ಸೇವೆಯನ್ನು ಮಾಡೋದ್ರ ಜೊತೆಗೆ ನಮ್ಮ ಸಂಸ್ಥೆಯ ಒಂದು ಯಶಸ್ವಿ ತನ್ನ ಸೇವೆಯಲ್ಲಿ ದಾಪುಗಾಲು ಹಾಕುತ್ತಾ ನಡೆದಿದೆ ಅಂತ ಹೇಳಿ ನಾವು ಸಂತೋಷ ಅಂತದೆ. ಅದಕ್ಕೆ ಕಾರಣೀಕರ್ತರು ಎಲ್ಲ ನಮ್ಮ
ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿಯೂ ಸಹ ಸೇವೆಯನ್ನು ಸಲ್ಲಿಸುತ್ತಿದೆ. ಅದರ ಅಂಗವಾಗಿ ನಮ್ಮ ಆಡಳಿತ ಮಂಡಳಿಯವರ ಒಂದು ಕನಸಿನಂತೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬಡ ಜನರಿಗೆ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ದೊರಕುವ ದೃಷ್ಟಿಯಿಂದ LKGಯಿಂದ SSLCವರೆಗೆ ಅರಿಹಂತ್ ಶಿಕ್ಷಣ ಹಾಗೂ ಸಮಾಜ ಸೇವಾ ಸಂಸ್ಥೆಯ ವತಿಯಿಂದ ಅರಿಹಂತ್ ಶಿಕ್ಷಣ ಹಾಗೂ ಅರಿಹಂತ್ ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯನ್ನು ನಮ್ಮ ಸಂಸ್ಥೆಯ ಅಂಗಸಂಸ್ಥೆಯು ನಡೆಸುತ್ತಿದೆ. ಅಲ್ಲಿ ಸುಮಾರು 650 ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಅತಿ ಕಡಿಮೆ ಫೀದಲ್ಲಿ ನುರಿತ ಶಿಕ್ಷಕರಿಂದ ಒಳ್ಳೆಯ ಗುಣಮಟ್ಟದ ಒಂದು ಶಿಕ್ಷಣವನ್ನು ಸಹ ಗ್ರಾಮೀಣ ಪ್ರದೇಶದಲ್ಲಿ ಕೊಡುವಂಥ ಮಹತ್ವಾಕಾಂಕ್ಷೆ ನಮ್ಮ ಆಡಳಿತ ಮಂಡಳಿಯವರದಾಗಿರುತ್ತದೆ. ಇದರ ಜೊತೆ ಜೊತೆಗೆ ಮೊನ್ನೆ ಬೆಳ್ಳಿ ಹಬ್ಬದ ಸವಿ ನೆನಪಿಗಾಗಿ ನಮ್ಮ ಆಡಳಿತ ಮಂಡಳಿಯವರು ಸಾರ್ವಜನಿಕರಿಗಾಗಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸಹ ಸಹಕಾರಿ ಮುಂದೆ ಸ್ಥಾಪಿಸಿರುತ್ತಾರೆ. ಅದರ ಉಪಯೋಗವನ್ನು ಹುಲ್ಲೋಳಿ ಹಾಗೂ ಸಮೀಪದ ಎಲ್ಲ ಗ್ರಾಮಸ್ಥರು ಸಹ ಸದುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ಅದರ ಜೊತೆಗೆ ನಮ್ಮ ಸಹಕಾರಿಯ ಅತ್ಯುತ್ತಮ ಸೇವೆಗಳು RTGS, NEFT ಹಾಗೂ ಆಟ್ಪರ್ ಚೆಕ್ಗಳನ್ನು ಸಹ ವಿತರಿಸುತ್ತಿರ್ತೇವೆ. ಇಫ್ಕೋ ಟೋಕಿಯೋ ಸಹಯೋಗದೊಂದಿಗೆ ಜನರಲ್ ಇನ್ಶೂರೆನ್ಸ್ ಅಂದರೆ ಎಲ್ಲ ವಾಹನಗಳ ಇನ್ಶೂರೆನ್ಸ್ ಸಹ ಮಾಡ್ತಾ ಇದ್ದೇವೆ. ಅದೇ ರೀತಿ ಸದಸ್ಯರ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸವನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ SSLCಯಲ್ಲಿ 90ಕ್ಕಿಂತ ಅಂಕ ಹೆಚ್ಚು ಗಳಿಸಿದಲ್ಲಿ 1,000 ರೂಪಾಯಿ, PUCಯಲ್ಲಿ 90ಕ್ಕಿಂತ ಹೆಚ್ಚು ಅಂಕ ಗಳಿಸಿದಲ್ಲಿ 2,000 ರೂಪಾಯಿಗಳನ್ನು ಸಹ ಪ್ರೋತ್ಸಾಹಧನವಾಗಿ ನೀಡಲಾಗುತ್ತಿದೆ. ಅದೇ ರೀತಿ ನಮ್ಮ ಸದಸ್ಯರುಗಳು ಮೃತರಾದರೆ ಅವರ ಅಂತ್ಯ ಸಂಸ್ಕಾರಕ್ಕಾಗಿ 2,000 ರೂಪಾಯಿಗಳನ್ನು ಸಹ ನಮ್ಮ ಸಹಕಾರಿಯಿಂದ ಕೊಡಮಾಡಲಾಗುತ್ತದೆ. ಅದರಲ್ಲಿ ನಮ್ಮ ಸದಸ್ಯರಲ್ಲಿ ಎರಡು ವಿಧ, 100 ರೂಪಾಯಿ ಮುಖಬೆಲೆ ಹೊಂದಿದವರು ಇದ್ದಾರೆ, 1,000 ರೂಪಾಯಿ ಮುಖಬೆಲೆ ಹೊಂದಿದವರು ಇದ್ದಾರೆ. ಅವರಿಗೆ ಭೇದ ಭಾವ ಮಾಡದೆ ಅವರು ಮೃತರಾದಲ್ಲಿ ಇಬ್ಬರಿಗೂ ಸಹ 2,000 ರೂಪಾಯಿಗಳನ್ನು ಕೊಡಮಾಡುತ್ತಿದೆ. ನಮ್ಮ ಸಹಕಾರಿಯು 11 ಶಾಖೆಗಳಲ್ಲಿ 6 ಶಾಖೆಗಳಲ್ಲಿ ಸುವ್ಯವಸ್ಥಿತವಾದ ಕಟ್ಟಡವನ್ನು ಹೊಂದಿದೆ, ಸಂಪೂರ್ಣ ಗಣಕೀಕೃತವಾಗಿದೆ. ಆ 11 ಶಾಖೆಗಳಲ್ಲಿ 6 ಏನೋ ನಾವು ಒಳ್ಳೆಯ ಬಿಲ್ಡಿಂಗನ್ನು ಕಟ್ಟಿದ್ದೇವೆ. ಅದರಲ್ಲಿ ಹುಕ್ಕೇರಿಯನ್ನು ಹೊರತುಪಡಿಸಿ ಎಲ್ಲ ನಮ್ಮ 5 ಶಾಖೆಗಳಲ್ಲಿ ಒಂದು ಲಾಕರ್ ಸೌಲಭ್ಯವಿದೆ. ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಸೌಹಾರ್ದ ಸಹಕಾರಿ ಇತಿಹಾಸದಲ್ಲಿ ನಮ್ಮ ಸಂಸ್ಥೆ ನಮ್ಮ ಸದಸ್ಯ ಸಾಲಗಾರರಿಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನು ಒದಗಿಸಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಡಿಪಾಸಿಟಕ್ಕೂ ಮತ್ತು ಸಾಲಕ್ಕೂ ಭಾಳ ಅಂತರ, ಮಾರ್ಜಿನ್ ಭಾಳ ಕಡಿಮೆ ಅದ. 2ರಿಂದ 3%ದಲ್ಲಿ ನಾವು ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದೇವೆ. ಅದರಲ್ಲಿಯೂ ಸಹ ವ್ಯವಸ್ಥಿತವಾಗಿ ಕಡಿಮೆ ಖರ್ಚುಗಳನ್ನು ಮಾಡಿ ಈ ಒಂದು 5 ಕೋಟಿ 72 ಲಕ್ಷ ಲಾಭವನ್ನು ಗಳಿಸಿದೇವೆ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಅದರ ಜೊತೆ ಜೊತೆಯಾಗಿ ಸದಸ್ಯ ಸಾಲಗಾರರು ನಮ್ಮ ಸಾಲಗಳನ್ನು ತೆಗೆದುಕೊಂಡು ಅವರ ಜೀವನ ಮಟ್ಟವನ್ನು ಸುಧಾರಿಸಿಕೊಂಡು ನಮ್ಮ ಕಂತು ಬಡ್ಡಿಯನ್ನು ಪ್ರತಿ ತಿಂಗಳು ಸರಿಯಾಗಿ ಕಟ್ಟಿದಲ್ಲಿ ಅವರಿಗೆ ಮಾರ್ಚ್ ಕೊನೆಗೆ 1% ಬಡ್ಡಿಯಲ್ಲಿ ರಿಯಾಯಿತಿಯನ್ನು ಸಹ ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಎಲ್ಲ ಸರ್ಕಾರಿ ನೌಕರರಿಗೂ ಸಹ 5 ವರ್ಷ ಅವಧಿಗೆ 5 ಲಕ್ಷವರೆಗೆ ಒಂದು ಸಾಲ ಸೌಲಭ್ಯವೂ ಸಹ ಇದೆ. ಅದರ ಸೌಲಭ್ಯವನ್ನು ಎಲ್ಲ ಸರ್ಕಾರಿ ನೌಕರರು, ಅವಶ್ಯವಿದ್ದ ಸರ್ಕಾರಿ ನೌಕರರು ಪಡೆದುಕೊಳ್ಳಬಹುದು ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸುತ್ತೇನೆ. ಅದೇ ರೀತಿ ಈ ಸಿಬ್ಬಂದಿಯವರಿಗೂ ಸಹ ಇಲ್ಲಿ ಒಂದು ಈ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಆಡಳಿತ ಮಂಡಳಿಯವರು ಒಂದು ಈ ಸಂಸ್ಥೆಯನ್ನು ಕಟ್ಟಿ ಶಾಲೆಯನ್ನು ಹುಟ್ಟಾಕಿ ನೂರಾರು ಜನರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿ ಅವರ ಜೀವನ ಆಧಾರಕ್ಕೆ ಒಂದು ಆಧಾರ ಸ್ತಂಭವಾಗಿದ್ದಾರೆ. ಈ ಒಂದು ನಮ್ಮ ಸಂಸ್ಥೆಯ ನೌಕರರು ಯಾವ ಒಂದು ಒಳ್ಳೆಯ ಸಂಸ್ಥೆ ಇರ್ಬೋದು ಅಥವಾ ಸರ್ಕಾರಿ ಹುದ್ದೆಯ ನೌಕರರು ಇರ್ಬೋದು, ಅವರಿಗೆ ಕಡಿಮೆ ಇಲ್ಲ ಎನ್ನುವಂತೆ ಒಳ್ಳೆಯ ವೇತನ, PF, gratuity, ವರ್ಷದ 10% ಬೋನಸ್ ಹಾಗೂ ಸೇವೆಯಲ್ಲಿ ಅಕಸ್ಮಾತಾಗಿ ಅಪಘಾತದಲ್ಲಿ ಮೃತರಾದರೆ 31 ಲಕ್ಷ ರೂಪಾಯಿ ಹಾಗೂ ಸಹಜ ಮರಣ ಹೊಂದಿದರೆ 20 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ವ್ಯವಸ್ಥೆಯನ್ನು ಸಹ ಕಲ್ಪಿಸಿದ್ದಾರೆ.